ವಂಚಿಸುತ್ತಿರುವ ಗೌಡನಬಾವಿ ಪಂಚಾಯತಿ ಅವರನ್ನು ಅಮಾನತು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರೈತ ಕಾರ್ಮಿಕರ ಬಗ್ಗೆ ಅವಹೇಳನ ಮಾಡುತ್ತಿರುವ ಪಿಡಿಒ ಅವರಿಗೆ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಗೌಡನಬಾವಿ ಪಂಚಾಯತ್ ಪಿಡಿಒ ಅವರನ್ನು ಅಮಾನತು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಗೌಡನಬಾವಿ ಪಂಚಾಯತ್ ಪಿಡಿಒ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯ ಜಯ. ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಆತ್ಮೀಯರೇ,
ಇವತ್ತೇನು ತಾಲೂಕು ಪಂಚಾಯತಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸೊ ಯಾವ ಒಂದು ವಿಚಾರಕ್ಕಾಗಿ, ಸೊ ಏನು ಹೇಳಕ್ ಬಯಸ್ತೀರಾ?
ಮೌನೇಶ್ ಜಾಲೋಡಿ ಅಂತೇಳಿ ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿ ಜಿಲ್ಲಾ ಸಂಚಾಲಕರು. ಇವತ್ತು ನಾವು ತಾಲೂಕು ಪಂಚಾಯತಿ ಮಸ್ಕಿ ಕಾರ್ಯಾಲಯದ ಮುಂದೆ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ಇವತ್ತು ನಮ್ಮ ಮಸ್ಕಿ ತಾಲೂಕಿಗೆ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಡುವಂಥ ಗೌಡನಬಾವಿ ಗ್ರಾಮ ಪಂಚಾಯತಿಯಲ್ಲಿ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ PDO ವಸಂತ ಗೀತಾ ಅವರು ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ಆ ಪಂಚಾಯತಿ ವ್ಯಾಪ್ತಿಯ ಪ್ರತಿಯೊಂದು ಹಳ್ಳಿಗಳು ಇವತ್ತು ದೊಡ್ಡ ಒಂದು ದುರಂತಕ್ಕೆ ಈಡಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅಲ್ಲಿನ ರೈತ, ಕಾರ್ಮಿಕರು, ವಿದ್ಯಾರ್ಥಿ ಜನರು ಎಲ್ಲರೂ ಇವತ್ತು ಅವರಿಂದ ವಂಚಿತರಾಗಿದ್ದಾರೆ. ಅವರು ಏನು ಇವತ್ತು ನಮಗೆ ಬೇಕಾದಂಥ ಸೌಲಭ್ಯಗಳು ಸಮರ್ಪಕವಾಗಿ ನಮ್ಮ ಯಾರಿಗೂ ಮುಟ್ತಾ ಇಲ್ಲ. ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ ಮತ್ತು ವಿದ್ಯಾರ್ಥಿ ಜನರಿಗೆ ಮುಟ್ಟಬೇಕಾದಂಥ ಸೌಕರ್ಯಗಳು ಯಾವ ಇವತ್ತು ಸರಿಯಾಗಿ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಇದರಿಂದಾಗಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿ ಜನರು ಎಲ್ಲರೂ ಇವತ್ತು ಗೋಳಾಟದಿಂದ ಎಲ್ಲರ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಬಂದು ನಿಂತಿದೆ. ಯಾಕಪ್ಪ ಅಂತಂದರೆ ಇವತ್ತು ನೀವು ಗಮನಿಸಿರ್ಬೋದು, ಮೊನ್ನೆ ತಾನೇ ಇವತ್ತು ಗೌಡನಬಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಸಾರ್ ಕ್ಯಾಂಪ್ ಗ್ರಾಮದಲ್ಲಿ ಆ ಒಂದು ಶವ ಸಂಸ್ಕಾರ ಮಾಡಲು ಸರಿಯಾದ ಸ್ಥಳ ಇಲ್ಲದೆ ಅದು ಭತ್ತದ ಗದ್ದೆಯಲ್ಲಿ ಒಂದು ಶವವನ್ನು ಹೊತ್ಕೊಂಡು ಹೋಗಿರುವಂಥ ಘಟನೆ ಇಡೀ ರಾಜ್ಯ ತುಂಬ ಸುದ್ದಿಯಾಗಿದೆ. ಇಂತಹ ಒಂದು ಸುದ್ದಿಗೆ ಕಾರಣ ಮತ್ತು ಅಲ್ಲಿ ಆ ಘಟನೆ ನಡೆಯೋಕ್ಕೆ ಅಥವಾ ಅಲ್ಲಿ ಸ್ಥಳ ಇಲ್ಲ ಅನ್ನೋದಕ್ಕೆ ಅಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತರದೇ ಹೋಗಿರೋದು ದೊಡ್ಡ ಒಂದು ಅವರ ನಿರ್ಲಕ್ಷ್ಯಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತು ಗ್ರಾಮ ಪಂಚಾಯತಿ ಒಳಪಡುವಂಥ ಜಾಲವಾಡಿ ಗ್ರಾಮದಲ್ಲಿ, ಸಾಗರ್ ಕ್ಯಾಂಪ್, ಬುದ್ದಿನ್ನಿ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಗಮನಿಸ್ಬೋದು. ಅಲ್ಲಿ ಎಲ್ಲ ರಸ್ತೆ ಪಕ್ಕದಲ್ಲಿ ಚರಂಡಿಗಳು, ತಿಪ್ಪೆಗುಂಡಿಗಳು, ಅಲ್ಲಲ್ಲಿ ನಿಂತಿರುವಂಥ ಗುಂಡಿಯಲ್ಲಿ ನಿಂತಿರುವಂಥ ನೀರಿನಿಂದಾಗಿ, ಮಳೆ ನೀರಿನಿಂದಾಗಿ ಸಾಂಕ್ರಾಮಿಕ ರೋಗಗಳು ಹರಡಿ ಇವತ್ತು ಸಣ್ಣ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಇವತ್ತು ರೋಗ ರುಜಿನಗಳು ಬರುವಂತಹ ಸಂದರ್ಭ ಇವತ್ತು ನಾವಿಲ್ಲಿ ಕಾಣ್ಬೋದು. ಆ ನಿಟ್ಟಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳು ನಿರಂತರವಾಗಿ ಸುಮಾರು 2 ತಿಂಗಳಿಂದ, ಈಗ ಮಳೆಗಾಲ, ಸುಮಾರು 2 ತಿಂಗಳುಗಳ ಕಾಲ ನಿರಂತರವಾಗಿ ಕುಡಿಯುವ ನೀರಿನ ಸಮಸ್ಯೆ ಅಭಾವ ಉಂಟಾಗ್ತಿದೆ. ಆ ಕುಡಿಯುವ ನೀರಿನ ಸಮಸ್ಯೆಯಿಂದ ಒಂದು PDO ಆದಂಥ ವಸಂತ ಗೀತಾ ಅವರಿಗೆ ನಾವು ಫೋನ್ ಸಂಪರ್ಕ ಮುಖಾಂತರ ಕರೆ ಮಾಡಿದಾಗ ಅವರು ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಫೋನ್ ರಿಸೀವ್ ಮಾಡ್ದೇನೆ ಮೇಲಾಧಿಕಾರಿಗಳಿಗೆ ಬಂದು ಗಮನಕ್ಕೆ ತಂದರೂ ಕೂಡ ಅವರು ಮಾತಿ ಕೂಡ ಅವರು ನಿರ್ಲಕ್ಷ್ಯನ ತೋರಿ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ತುಂಬ ತುಂಬಾ ಅಭಾವ ಉಂಟಾಗಿದೆ. ಅದರಿಂದಾಗಿ ಜನ ಇವತ್ತು JJM ಅನ್ನುವಂತಹ ದೊಡ್ಡ ಯೋಜನೆಯನ್ನು ತಂದು ಸರ್ಕಾರ ಇವತ್ತು ಜನರಿಗೆ ಮನೆ ಮನೆಗೆ ನೀರು ಕಲಿಸುವಂಥ ಯೋಜನೆ ತಂದರೂ ಕೂಡ ಅದು ಕೂಡ ಸರಿಯಾಗಿ ನಮಗೆ ಇವತ್ತು ಸಮರ್ಪಕವಾಗಿ ಯೂಸ್ ಆಗ್ತಾ ಇಲ್ಲ. ಆದ್ದರಿಂದಾಗಿ ಇವತ್ತು ನಾವು ಹಳ್ಳಕ್ಕೆ ಹೋಗಿ ಇನ್ನೊಂದು ಪಕ್ಕದೂರಿಗೆ ಹೋಗಿ ನೀರು ತರುವಂಥ ಸಂದರ್ಭ ಇವತ್ತು ಈ ಗೌಡನಬಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಏರ್ಪಟ್ಟಿರೋದು ಇಡೀ ದೊಡ್ಡ ದುರಂತ. ಇಡೀ ರಾಜ್ಯ ಸರ್ಕಾರ ಮತ್ತು ಇಲ್ಲಿ ಸ್ಥಳೀಯ ಆಡಳಿತದ ದೊಡ್ಡ ಒಂದು ನಿರ್ಲಕ್ಷ್ಯ ಮತ್ತು ಗ್ರಾಮ ಪಂಚಾಯತ್ PDO ಅವರ ದೊಡ್ಡ ನಿರ್ಲಕ್ಷ್ಯಕ್ಕೆ ಇದಕ್ಕೆ ಪ್ರಮುಖ ಕಾರಣ ಆಗಿದೆ. ಹಾಗಾಗಿ ಇವತ್ತು ಮತ್ತೆ ಇನ್ನೂ ಪ್ರಮುಖ ಸಮಸ್ಯೆಗಳಂತಂದರೆ, ಇವತ್ತು ಶೌಚಾಲಯಗಳಿಗೆ ಪೇಮೆಂಟ್ ಸುಮಾರು 2-3 ತಿಂಗಳಲ್ಲಿ ಶೌಚಾಲಯಗಳಿಗೆ ಪೇಮೆಂಟ್ ಮಾಡಬೇಕಾದ ಗ್ರಾಮ ಪಂಚಾಯತ್ PDO ಅವರು ಇವತ್ತು ಸುಮಾರು ಒಂದು ವರ್ಷಗಳ ಕಾಲ ಸುಮಾರು 9 ಶೌಚಾಲಯಗಳ ಪೇಮೆಂಟ್ ಇವತ್ತು ಗ್ರಾಮ ಪಂಚಾಯತ್ ಗೌಡನಬಾವಿ ರಿಜೆಕ್ಟ್ ಆಗಿದ್ದಾವೆ. ಅದಕ್ಕೆ ಮೇನ್ ಮುಖ್ಯ ಕಾರಣ ಅಂತಂದರೆ ಗ್ರಾಮ ಪಂಚಾಯತ್ PDO ಅಧಿಕಾರಿಗಳಾದಂತಹ ವಸಂತ ಗೀತಾ ಅವರು ಸರಿಯಾಗಿ ಪೇಮೆಂಟನ್ನು ಮಾಡದೇ ಇರೋದೇ ಇದಕ್ಕೆ ಮುಖ್ಯವಾದ ಕಾರಣ ಆಗಿದೆ. ಯಾಕಂತಂದರೆ ಅವರು ಸರಿಯಾಗಿ ಪೇಮೆಂಟ್ ಮಾಡದೇ ಇರೋದ್ರಿಂದ ಟ್ರೆಜರಿಯಲ್ಲಿ ಅದು ಆ ಬಿಲ್ಲು ಫೇಲ್ ಆಗಿದೆ, ಅದು ರಿಜೆಕ್ಟ್ ಆಗಿದೆ. ಮತ್ತು ಅದು ರಿಕ್ವೆಸ್ಟ್ ಕೊಡಬೇಕಾದ PDO ಅವರು ಇಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳನ್ನು ನಾವು ಈಗಾಗಲೇ ಸಂಪರ್ಕಿಸಿದಾಗ ಅವರು ಯಾವುದೇ ಥರ ಸುಮಾರು 3-4 ಸಾರಿ ಅವರು ಹೇಳಿದ್ರು ಕೂಡ ಅದಕ್ಕೆ ರಿಕ್ವೆಸ್ಟ್ ಲೆಟರ್ ಕೂಡ ತಾಲೂಕು ಪಂಚಾಯತಿ ಅವ್ರಿಗೆ ನೀಡಿಲ್ಲ. ಹಾಗಾಗಿ ಸುಮಾರು ಒಂದು ವರ್ಷ ಕಳೆದರೂ ಕೂಡ ಶೌಚಾಲಯಗಳ ಪೇಮೆಂಟ್ ಆಗಿಲ್ಲ. ಇದರಿಂದ ಶೌಚಾಲಯ ನಿರ್ಮಿಸಿಕೊಂಡಂತಹ ಫಲಾನುಭವಿಗಳು ದೊಡ್ಡ ಒಂದು ಆಘಾತಕ್ಕೆ ಈಡಾಗಿದ್ದಾರೆ, ದೊಡ್ಡ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ. ಹೀಗೆ ಹಲವಾರು ಸಮಸ್ಯೆಗಳು ಕೂಡ. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಕಾಲೋನಿಯ ಅಭಿವೃದ್ಧಿ ಮಾಡಬೇಕಾದಂತಹ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಾವು ನಮ್ಮ ಮೆಂಬರ್ಗಳ, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳ ಅಭಿವೃದ್ಧಿ ಮಾಡೋಕ್ಕೆ ಇವತ್ತು ಪ್ರಯತ್ನ ಪಡ್ತಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಆರೋಪ ಮಾಡ್ತಿದ್ದೀವಿ. ಯಾಕಂತಂದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಅಭಿವೃದ್ಧಿ ಮಾಡಬೇಕಾದ, ಜನರ ಕಾಲೋನಿಯನ್ನು ಅಭಿವೃದ್ಧಿ ಮಾಡಬೇಕಾದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಅಲ್ಲಿ ಯಾವುದೇ ತರಹ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಸುಮಾರು 3 ವರ್ಷಗಳಿಂದ ಪಠ್ಯಪುಸ್ತಕ ವಿತರಣೆ ಮಾಡಿಲ್ಲ. ಪಠ್ಯಪುಸ್ತಕ ವಿತರಣೆ ಮಾಡೋಕ್ಕೆ ಅರ್ಜಿಗೂ ಕರೆದಿಲ್ಲ. ಯಾರು ತಮ್ಮಿಷ್ಟ ಬಂದಂತೆ, ತಮ್ಮ ಮನ ಬಂದಂತೆ ಯಾರು ತಮಗೆ ಬೇಕಾದವ್ರನ್ನ ಕರ್ಕೊಂಡು ಬಂದು ಗ್ರಾಮ ಸಭೆಯನ್ನು ಮಾಡಿಕೊಂಡು ಅದನ್ನು ಠರಾವು ಪಾಸ್ ಮಾಡೋಂಥ ಒಂದು ಇದು ಕೃತ್ಯಕ್ಕೆ ಅವರು ಕೈ ಹಾಕಿದ್ದಾರೆ. ಹಾಗಾಗಿ ಗ್ರಾಮ ಪಂಚಾಯತಿ ಬರುವಂಥ ಎಲ್ಲ ಸೌಲಭ್ಯಗಳು ಸಮರ್ಪಕವಾಗಿ ಜನರಿಗೆ, ರೈತರಿಗೆ, ವಿದ್ಯಾರ್ಥಿ ಜನರಿಗೆ ತಲುಪದೆ ಹೋಗಿರೋದು ದೊಡ್ಡ ದುರಂತ. ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು ಗ್ರಾಮ ಪಂಚಾಯತಿ ಗೌಡನಬಾವಿಯಲ್ಲಿ ಇವತ್ತು ತಲೆದೋರಿದ್ದಾವೆ. ಅದಕ್ಕೆ ಮುಖ್ಯವಾದ ಕಾರಣ ಇವತ್ತು ಗ್ರಾಮ ಪಂಚಾಯತ್ PDO ಆಗಿರುವಂತಹ ವಸಂತ ಗೀತಾ ಅವರ ನಿರ್ಲಕ್ಷ್ಯವೇ ಇದಕ್ಕೆ ಪ್ರಮುಖ ಕಾರಣ. ಹಾಗಾಗಿ ಇವತ್ತು ನಮಗೆ ಕುಡಿಯೋಕೆ ನೀರಿಲ್ಲ, ಇವತ್ತು ನಮಗೆ ಓಡಾಡೋಕ್ಕೆ ರಸ್ತೆ ಇಲ್ಲ. ರಸ್ತೆ ಮೇಲೆ ನೀರು ಮತ್ತು ಚರಂಡಿ ನೀರು ಮತ್ತು ಮಳೆ ನೀರು ನಿಂತ್ಕೊಂಡು ಇವತ್ತು ಎಲ್ಲರಿಗೂ ಇವತ್ತು ಅನಾನುಕೂಲ ಆಗಿದೆ ಮತ್ತು ರೋಗ ರುಜಿನಗಳು ಬರ್ತಾ ಇದ್ದಾವೆ. ಇದನ್ನು ಗಮನಿಸಬೇಕಾದಂಥ PDOಗಳು ಒಂದು ದಿನ ಆದರೂ ಕೂಡ ಗ್ರಾಮಕ್ಕೆ ಬರೋದಿಲ್ಲ, ಒಂದು ದಿನ ಫೋನ್ ಮಾಡಿದ್ರು ಕೂಡ ಅದಕ್ಕೆ ಸಂಪರ್ಕಕ್ಕೆ ಸಿಗೋದಿಲ್ಲ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ನಮಗೆ ಬೇಕಾ ಅನ್ನುವಂಥ ದೊಡ್ಡ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇಂಥ ಬೇಜವಾಬ್ದಾರಿ PDOವನ್ನು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ಅವರು ನಾವು ಕೂಡಲೇ ಅಮಾನತು ಮಾಡಿ, ಸರ್ಕಾರ ಮತ್ತು ಈ ಸ್ಥಳೀಯ ಆಡಳಿತ ಅವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಂಡು ಅಲ್ಲಿ ಎಲ್ಲ ಸಮರ್ಪಕವಾಗಿ ಯೋಜನೆಗಳನ್ನು ಜನರಿಗೆ ತಲುಪಿಸಬೇಕು. ಇಲ್ಲದೆ ಹೋದರೆ ನಮ್ಮ ಸಮಿತಿ ವತಿಯಿಂದ ಮುಂದಿನ ದಿನಮಾನದಲ್ಲಿ ಅನಿರ್ದಿಷ್ಟ ಹೋರಾಟವನ್ನು, ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸೋದು ಅನಿವಾರ್ಯ ಅಂತೇಳಿ ಸಂದರ್ಭದಲ್ಲಿ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮಳೆ ನೀರು ನಿಂತ್ಕೊಂಡು ಈಗ ಅಲ್ಲಿ ಜನರಿಗೆ, ಮಕ್ಕಳಿಗೆ, ವೃದ್ಧರಿಗೆ ಇವತ್ತು ಅನಾರೋಗ್ಯ ಕಾಡ್ತಾ ಇದೆ. ಇಷ್ಟೆಲ್ಲ ಫೋಟೋವನ್ನು ಕೊಟ್ಟಿದ್ದೀವಿ. ಇದನ್ನು ಹಚ್ಚಿ ಕೇಸಿ ನೀವು ಕೊಡ್ಬೇಕು ಸರ್. ಆಮೇಲೆ ಅದು ನೀರಿನ ಟ್ಯಾಂಕ್ ಸಾಕಷ್ಟು.